ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನಿವತ್ತು ಒಂದು ಸ್ವೀಟ್ ರೆಸಿಪಿ ಜೊತೆ ಬಂದಿದ್ದೀನಿ. ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಏನು ಅಂತಂದರೆ ಗಿಣ್ಣಾಲು. ನೋಡಿ, ಇದು ಗಿಣ್ಣಾಲು ಊರಿಂದ ಹಸು ಕರ ಹಾಕಿತ್ತು ಅಂದ್ಬಿಟ್ಟು ಗಿಣ್ಣಾಲು ಕೊಟ್ಟು ಕಳಿಸಿದ್ರು. ನಾನು ಗಿಣ್ಣು ಮಾಡೋಣ ಅಂದ್ಬಿಟ್ಟು ಹಾಗೆ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಅವಲಕ್ಕಿ, ಹುರ್ಗಡ್ಲೆ ಮತ್ತು ರವೆ, ಏಲಕ್ಕಿ ಕಾಯಿ, ಕೊಬ್ಬರಿ, ಕಡಲೆ ಬೀಜ, ಬೆಲ್ಲ ಮತ್ತು ಹಾಲು. ಇದು ಒಳ್ಳೆ ಪೌಷ್ಟಿಕಾಂಶ ಇರೋವಂಥ ರೆಸಿಪಿ. ನಿಮಗೆಲ್ಲಾದ್ರೂ ಹಾಲು ಸಿಕ್ಕಿದರೆ ಮಿಸ್ ಮಾಡಬೇಡಿ, ಈಸ್ಕೊಳ್ಳಿ. ಈಸ್ಕೊಂಡು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಇಲ್ಲಿ ಒಂದು ಪಾತ್ರೆನ ಇಟ್ಕೊಳ್ಳೋಣ ಸ್ಟವ್ ಮೇಲೆ. ಯಾವುದಾದ್ರೂ ಇಟ್ಕೋಬೋದು, ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಳಕ್ಕೆ ನೀರು ಹಾಕೋಬೇಕು. ಹಾಲು ಹಾಗೆ ಹಾಕಿದರೆ ತಳ ಕಚ್ಚಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಲು ಹಾಕೊಳ್ಳೋಣ ಅದ್ರೊಳಗಡೆಗೆ. ಈಗ ಇದು ಹಾಲು ಕಾಯಬೇಕು ಚೆನ್ನಾಗಿ, ಒಂದು ಅರ್ಧ ಗಂಟೆನಾದರೂ ಸ್ವಲ್ಪ ಕಾಯಿಸ್ಬೇಕು. ಅದು ಹಾಲು ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಕಡಲೆ ಬೀಜ ಎಲ್ಲ ಹುರಿದು ಎಲ್ಲ ರೆಡಿ ಮಾಡ್ಕೊಳ್ಳೋಣ. ರವೆ ಎಲ್ಲ ಹುರಿಬೇಕು. ಇಲ್ಲಿ ಫಸ್ಟು ಕಡಲೆ ಬೀಜನ ಹುರ್ಕೋಬೇಕು. ಹುರ್ಕೊಂಡೆಲ್ಲ ಸಿಪ್ಪೆ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಹಾಲು ಕಾಯ್ತದೆ. ಸಾಕು, ಇಷ್ಟು ಹುರಿದಿದ್ದಾಯಿತು. ಗುಂಡು ಗುಂಡಿಗೆ ಇದಾಗೈತೆ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ರವೆನ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು, ಸ್ವಲ್ಪ ಹುರ್ಕೋಬೇಕು ಇಷ್ಟೇ. ಇನ್ಯಾವುದು ಏನೂ ಹುರಿಯೋಂಥದ್ದು ಏನೂ ಇಲ್ಲ. ಬೆಲ್ಲ ಎಲ್ಲ ಚೆಚ್ಕೊಂಡು ಏಲಕ್ಕಿ ಕಾಯಿ ಎಲ್ಲ ಪುಡಿ ಮಾಡ್ಕೋಬೇಕು. ಸಾಕು, ಇಷ್ಟು ರವೆ ಹುರ್ಕೊಂಡಿದ್ದಾಯಿತು.
ನೋಡಿ, ಹಾಲು ಕಾಯ್ತೈತೆ, ಕಾಯಿಲಿ ಇದು ಒಂದು ಅರ್ಧ ಗಂಟೆ ಕಾಯಿಸ್ಬೇಕು. ಸ್ವಲ್ಪ ಕಾದು ನೋಡಿ ನೋಡಿ, ಇದು ಏನು ಒಡೆದೋಗದೆ ಅಂತ ಏನು ಅಂದ್ಕೋಬೇಡಿ. ಇದು ಇದೇ ಥರನೇ ಗಿಣ್ಣಾಲು ಇದೇ ಥರನೇ ಆಗೋದು. ಹಾಲು ಹಾಕಿದ್ಮೇಲೆ ಇನ್ನೂ ಅದು ಒಳ್ಳೊಳ್ಳಿ ಥರ ಎಲ್ಲ ಒಡ್ಕೊಳ್ಳೋಂಗಾಗುತ್ತೆ ಹಾಲು. ಈಗ ಬೆಲ್ಲ ಸೇರಿಸ್ಕೊಳ್ಳೋಣ. ಬೆಲ್ಲ ಹಾಕಿದ್ಮೇಲೆ ಇನ್ನೂ ಅದು ಒಡಕ್ಲಂಗಾಗುತ್ತೆ ಹಾಲು. ಆ ಗಿಣ್ಣಲ್ಲಿ ಅದೇ ಥರನೇ ಆಗೋದು. ಇದು ಬೆಲ್ಲ ಎಲ್ಲ ಕರೆಕೊಳ್ಳಿ. ನೋಡಿ, ಇದೇ ಥರನೇ ಆಗೋದು. ಇದು ಗಿಣ್ಣಲ್ಲಂದರೆ ಹಿಂಗೆ ಆಗೋದು, ಏನೂ ಆಗಲ್ಲ. ಈಗ ಬೆಲ್ಲ ಎಲ್ಲ ಕರಗಿ ಇನ್ನೊಂದು ಕುದಿ ಬರಲಿ, ಆಮೇಲೆ ಎಲ್ಲನೂ ಸೇರಿಸೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ. ಯಾರಾದರೂ ನಿಮಗೆ ಹಸು ಕರು ಹಾಕಿದಂಗೆ ಗಿಣ್ಣಾಲು ಕೊಡ್ತೀವಿ ಬೇಕಾ ಅಂದರೆ ಬೇಡ ಅಂತ ಹೇಳೋಕ್ಕೋಗ್ಬೇಡಿ. ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ ಗಿಣ್ಣಾಲಿನಲ್ಲಿ. ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ. ಒಂದೊಂದು ಕಡೆ ಒಂದೊಂದು ಥರ ಬೇರೆ ಬೇರೆ ಥರ ಮಾಡ್ತಾರೆ. ನಾವು ಈ ಅವಲಕ್ಕಿ ಹಾಕಿ ಮಾಡ್ತೀವಿ, ಕೆಲವು ಕಡೆ ಅನ್ನ ಹಾಕಿ ಮಾಡ್ತಾರೆ. ಬೆಲ್ಲ ಕರಗಲಿ ಅಷ್ಟೊತ್ತಿಗೆ ನಾನು ಇಲ್ಲಿ ನೋಡಿ, ನಾನು ಅರ್ಧ ಕಡಲೆ ಬೀಜ ಒಂದು ಕಪ್ ತಗೊಂಡಿದ್ದೆ, ಅದರಲ್ಲಿ ಅರ್ಧ ಕಡಲೆ ಬೀಜನ ಪುಡಿ ಮಾಡ್ಕೊತೀನಿ. ಬೇಡ, ತರ್ತರಿಯಾಗಿರಲಿ, ಅದೇ ಕಪ್ಪಿಗೆ ಸೇರಿಸ್ಕೊತೀನಿ. ಒಂದು ಅರ್ಧ ಹುರ್ಗಡ್ಲೆ, ಅದನ್ನು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ಪುಡಿ ಮಾಡಿದ್ದಾಯಿತು. ಈಗ ಬೆಲ್ಲ ಹಾಕಿದ್ದೆವು, ಕರಗೈತೆ ನೋಡಿ. ಈ ಥರ ನೋಡಿ, ಈ ಥರ ಬಂದ್ರೇ ಚೆನ್ನಾಗಿರ್ತದೆ. ಸಾಕು, ಹಾಲು ಕಾದಿದೆ. ಅರ್ಧ ಗಂಟೆಯಿಂದ ಕಾಯಿಸಿದ್ದೀನಿ, ಸಾಕು. ಇಷ್ಟು ಕಾಯಿಸಿದ ಮೇಲೆ ಈಗೆಲ್ಲ ಸೇರಿಸ್ಕೊಳ್ಳೋಣ. ನಾನು ಅವಲಕ್ಕಿ ತೊಳ್ಕೊಂಡು ಬರ್ತೀನಿ ಅಷ್ಟೊತ್ತಿಗೆ. ನೋಡಿ, ಅವಲಕ್ಕಿ ತೊಳ್ಕೊಂಡು ಬಂದೆ. ಈಗ ಫಸ್ಟು ಅವಲಕ್ಕಿನ ಸೇರಿಸ್ಕೊಳ್ಳೋಣ. ಅವಲಕ್ಕಿನ ತೊಳೆದ್ಬಿಟ್ಟು ಹಾಕಬೇಕು, ಧೂಳು ಇರ್ತದಲ್ಲ ಸಿಕ್ಕಾಬಟ್ಟೆ. ಹಿಂಡ್ಬಿಟ್ಟು ಅಂದರೆ ಇಮಿಡಿಯೇಟ್ಲಿ ತೊಳೆದ್ಬಿಟ್ಟು ನೀರನ್ನ ಸೋದಿಸ್ಬಿಡ್ಬೇಕು. ಈಗ ಇದು ಕುದೀಲಿ ಸ್ವಲ್ಪ ಚೆನ್ನಾಗಿ ಕುದೀತೈತೆ. ಈಗ ಕೊಬ್ಬರಿ ಎಲ್ಲನೂ ಸೇರಿಸ್ಕೊಳ್ಳೋಣ. ಈಗ ಕೊಬ್ಬರಿ ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ಬೇಯಲಿ ಅದು ಹಂಗೆ. ಈಗ ಪುಡಿ ಮಾಡಿದಂಥ ಕಡಲೆ ಬೀಜ ಮತ್ತು ಕಡಲೆ ಈ ಥರ ಮಧ್ಯ ಮಧ್ಯದಲ್ಲಿ ಬಾಯಿ ಸಿಕ್ಕಿದ್ರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ ಪುಡಿ, ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡೋಣ. ಈಗ ರವೆ ಸೇರಿಸ್ಕೋಬೇಕು. ರವೆ ಏನು ಜಾಸ್ತಿ ಸೇರಿಸೋಂಗಿಲ್ಲ, ಸ್ವಲ್ಪ ಲಾಸ್ಟಲ್ಲಿ ನೋಡ್ಕೊಂಡು ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ರವೆ ಬೇಕಾಗುತ್ತೆ. ಒಂದು ಕಪ್ ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಈಗ ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿಡೋಣ. ಲಾಸ್ಟಲ್ಲಿ ಏಲಕ್ಕಿ ಕಾಯಿ ಪೌಡ್ರು ಸೇರಿಸ್ಬಿಟ್ಟು ಮಿಕ್ಸ್ ಮಾಡೋಣ. ಕಡಿಮೆ ಉರಿ ಇಟ್ಟು ಒಂದು 2 ನಿಮಿಷ ಮುಚ್ಚಿಡೋಣ. ನೀಟಾಗಿ ಅವಲಕ್ಕಿ ಎಲ್ಲ ನೀಟಾಗಿ ಅಳ್ಕೊಳ್ಳುತ್ತೆ. ಮುಚ್ಚಿಡೋಣ, ಒಂದು 2 ನಿಮಿಷ ಇಟ್ಟರೆ ಸಾಕು. ರೆಡಿ ಆಯಿತು. 2 ನಿಮಿಷ ಬಿಟ್ಟಿದೆ. 2 ನಿಮಿಷ ಬಿಟ್ಟಿದ್ದಕ್ಕೆ ಚೆನ್ನಾಗೆಲ್ಲ ಅವಲಕ್ಕಿ ಎಲ್ಲ ನೆನ್ಕೊಂಡು ಎಲ್ಲ ಒಂದಾಗಿರುತ್ತೆ. ನೋಡಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ನಿಮಗೆ ಎಲ್ಲಾದ್ರೂ ಗಿಣ್ಣಾಲು ಸಿಕ್ಕಿದರೆ ಈಸ್ಕೊಂಡು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ, ಒಂದೊಂದು ಸೈಡಲ್ಲಿ ಒಂದೊಂದು ಥರ ಮಾಡ್ತಾರೆ. ನಾವು ಈ ಥರ ಮಾಡ್ತೀವಿ, ಮತ್ತು ರೈಸ್ ಅಕ್ಕಿ ಅದನ್ನೂ ಮಾಡ್ತೀವಿ, ಮತ್ತು ಇದನ್ನು ಅಕ್ಕಿ ಹುರಿದ್ಬಿಟ್ಟು ಹುರಿದಕ್ಕಿ ಅದನ್ನು ಕೂಡ ಮಾಡ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೀವು. ಸರ್ವ್ ಮಾಡ್ಕೊಳ್ಳೋಣ ತಿನ್ನೋಕ್ಕೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. Thank you friends. ಮತ್ತೆ ಇನ್ನೊಂದು ರೆಸಿಪಿಲಿ ಸಿಗೋಣ. Thank you so much.